ಕುಡಿಯುವ ನೀರಿಗಾಗಿ ಗ್ರಾಮಸ್ಥರ ಮತ್ತು ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿ. ತಾಲೂಕಿನ ಕೋಲಾಳ ಹೋಬಳಿಯ ತೀತಾ ಗ್ರಾಮದಲ್ಲಿ ನಡೆದ ಘಟನೆ. ಸುಮಾರು ತಿಂಗಳಿನಿಂದ ಗೊಂದಲ ಸೃಷ್ಟಿಸಿದ ನೀರಿನ ಸಮಸ್ಯೆಗೆ ಗ್ರಾಮ ಸಭೆಯಲ್ಲಿ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ಜಲಜೀವನ ಮಿಷನ್ ಯೋಜನೆಯೇ ರಾಜ್ಯದಲ್ಲಿ ಹುಸಿಯಾಗಿದೆ. ಜೆಜೆಎಂ ಕಳಪೆ ಕಾಮಗಾರಿ ಅವ್ಯವಸ್ಥೆಯ ಬಗ್ಗೆ ಮಾಧ್ಯಮಗಳಲ್ಲಿ ನೋಡಿದ್ದೇವೆ. ಸಾರ್ವಜನಿಕರ ಕೋಟ್ಯಾಂತರ ಹಣ ದುರುಪಯೋಗ ಪಡಿಸಿಕೊಳ್ಳಲು ಯೋಜನೆಯ ಮೂಲ ಉದ್ದೇಶವಾಗಿದೆ. ಜಲಜೀವನ ಮಿಷನ್ ಯೋಜನೆ ಜಾರಿಗೂ ಮುನ್ನ ಸಂಪರ್ಕದ ಮೂಲಕ ನೀರು ವಿತರಣೆ ಮಾಡಲಾಗ್ತಿತ್ತು. ಈ ಹಿಂದೆ ಇದ್ದ ಪದ್ಧತಿಯಂತೆ ನೀರು ವಿತರಣೆ ಮಾಡಿ ಎಂದು ಕೆಲವರು ಒತ್ತಾಯಿಸಿದರೆ ಕೆಲವರು ವಿರೋಧ ಕೂಡ ಮಾಡಿದ್ದಾರೆ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸಾರ್ವಜನಿಕರ ಸಮಸ್ಯೆ ಬಗ್ಗೆ ತಾಲೂಕಾ ಪಂಚಾಯತ್ ಇಒ ಮತ್ತು ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಎಇಇ ಇವರ ಗಮನಕ್ಕೆ ತರಲಾಗುವುದೆಂದು ಪಿಡಿಒ ರಮೇಶ್ ಸಭೆಯನ್ನ ತಿಳಿಗೊಳಿಸಿದರು.
ಸರ್, ನಮ್ಮೂರಿಗೆ ಇವತ್ತು ಏನು ತುರ್ತು ಗ್ರಾಮ ಸಭೆ ಕರೆದಿದ್ರು ಪಿ ಡಿ ಒ ಸಾಹೇಬರು. ಜಲಜೀವನ್ ಮಿಷನ್ ಬೇಕು ಬೇಡ ಅನ್ನೋ ಒಂದು ಗೊಂದಲದಿತ್ತು. ಈಗ ಹಿಂದೆ ನಾವು ಇ ಒ ಮೇಡಮ್ನ ಎಲ್ಲರನ್ನು ಕರೆಸ್ಬಿಟ್ಟು, ತಾಲೂಕು ಅಧಿಕಾರಿಗಳೆಲ್ಲರೂ ಕರೆಸ್ಬಿಟ್ಟು ಶೇಕಡ ತೊಂಬತ್ತರಷ್ಟು ಜನ ನಮಗೆ ಜಲಜೀವನ್ ಬೇಡ, ನಮ್ಮೂರಿಗೆ ನೀರು ಸಮರ್ಪಕವಾಗಿ ಸಪ್ಲೈ ಆಗ್ತದೆ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಲಿಖಿತವಾಗಿ ಮಾಹಿತಿ ಕೊಟ್ಟಿದ್ವಿ. ಆದರೂ ಕೂಡ ಯಾರೋ ಒಂದು ಐದಾರು ಮನೆಯವರು ಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡಿದ್ದಕ್ಕೆ ಅವರು ಜಲಜೀವನಲ್ಲಿ ನಿಮಗೆ ನೀರು ಕೊಡಿಸ್ತೀವಿ ಅನ್ನೋ ಲೆಕ್ಕಾಚಾರಕ್ಕೆ ಬಂದಿದ್ರು ಪಿ ಡಿ ಒ ಸಾಹೇಬರು. ಈಗ ಮೂಲಭೂತ ಸೌಕರ್ಯ ಒದಗಿಸೋಕ್ಕೆ ಜಲಜೀವನಲ್ಲೇ ಏನಕ್ಕೆ ಮಾಡಬೇಕು? ಈಗ ಏನು ಪ್ರೆಸೆಂಟು ರನ್ ಆಗ್ತಿದೆಯೋ ಅದೇ ನಲ್ಲಿಗೆ ಕಲೆಕ್ಷನ್ ಕೊಟ್ಟು ಅವರಿಗೆ ಹೊಸ ಕಲೆಕ್ಷನ್ ಕೊಟ್ಟು ಮನೆ ಮನೆಗೆ ನಲ್ಲಿ ಕೊಟ್ಟು ಮಾಡ್ಬೋದು ಅಂತ ಹೇಳಿ ನಾವು ಹೇಳಿದ್ವಿ. ಜಲಜೀವನ್ ಮಿಷನ್ ಹೇಳಬೇಕು ಅಂದರೆ ಟೋಟಲಿ ಅದು ಒಂದು ಫ್ಲಾಪ್ ಪ್ರಾಜೆಕ್ಟು. ಎಲ್ಲ ಪತ್ರಿಕೆಗಳಲ್ಲಿ ನಾವು ಕೂಡ ಓದಿದ್ದೀವಿ, ನಾವು ಕೂಡ ಪ್ರಜ್ಞಾವಂತರಾಗಿದ್ದೀವಿ. ನಮ್ಮ ಊರು ಮೂಲತಃ ಗ್ರಾಮೀಣ ಭಾಗದ ರೈತರ ಮನೆಗಳು, ರೈತರು ಆಗಿರ್ತಕ್ಕಂಥದ್ರಿಂದ ಇಲ್ಲಿ ಏನು ದನ ಕರುಗಳು, ಹಸುಗಳು, ಮೇಕೆಗಳು ಎಲ್ಲ ಇದ್ದಾವೆ. ಅವನ್ನೆಲ್ಲ ಕಾಪಾಡ್ಕೋಬೇಕು ಅಂದರೆ ಅವಕ್ಕೆಲ್ಲ ನೀರು ನಾವು ಸಪ್ಲೈ ಮಾಡ್ಕೊಬೇಕು ಅಂತಂದರೆ ಭವಿಷ್ಯದಲ್ಲಿ ಮೀಟ್ರ್ ಆಗ್ತವೆ ಅಂತ ಬೇರೆ ಹೇಳಿದ್ದಾರೆ ಈ ಜಲಜೀವನಲ್ಲಿ. ಇವತ್ತು ಫ್ರೀ ಅಂತ ಕೊಡ್ತಾರೆ, ಭವಿಷ್ಯ ಭವಿಷ್ಯದಲ್ಲಿ ಅದನ್ನು ಆ ಮೀಟ್ರಿಗೆ ದುಡ್ಡು ಹಾಕ್ಬಿಟ್ಟು ಚಾರ್ಜ್ ಮಾಡಬಹುದು ಅನ್ನೋ ಒಂದು ಆತಂಕದಲ್ಲಿ ನಮ್ಮ ರೈತರು ಇದ್ದಾರೆ. ಈಗೇನು ಪ್ರೆಸೆಂಟ್ ಬರ್ತಾ ಇದೆ, ನಾವು ಕಂದಾಯ ಏನು ಕಟ್ತಾ ಇದ್ದೀವಿ, ನೀರಿನ ಕಂದಾಯ ಅಂತ ಹೇಳ್ಬಿಟ್ಟು ಇಷ್ಟು ಅಮೌಂಟ್ ಅಂತ ಹೇಳಿ ನಾವು ಪಂಚಾಯತಿ ಕಟ್ತೀವಿ, ರಸೀದಿ ತಗೊಂತಿದ್ವಿ. ಈಗ ಪ್ರೆಸೆಂಟ್ ಬರ್ತಾ ಇರ್ತಕ್ಕಂಥದ್ದು ನೀರು ನಮಗೆ ಸಮರ್ಪಕವಾಗೈತೆ. ಇದು ನನ್ನೊಬ್ಬನ ಕೂಗಲ್ಲ, ಇಡೀ ಶೇಕಡ ತೊಂಬತ್ತರಷ್ಟು ಊರಿನ ಕೂಗು. ಎಲ್ಲರೂ ಕೂಡ ಲಿಖಿತ ರೂಪದಲ್ಲಿ ಪಿ ಡಿ ಒ ಅವ್ರಿಗೆ, ಇ ಒ ಅವ್ರಿಗೆ ಅರ್ಜಿ ಕೊಟ್ಟು ಇದು ಬೇಡ, ಕಂಪ್ಲೀಟ್ಲಿ ನಮಗೆ ಬೇಡ ಅಂತ ಹೇಳ್ಬಿಟ್ಟು ನಾವು ಹೇಳಿದ್ವಿ. ಏನು ಇವತ್ತು ಜಲಜೀವನ್ ಬೇ ಯಾವುದಾದ್ರೂ ಒಂದರಲ್ಲಿ ಓ ನಮಗೆ ನೀರು ಕೊಡ್ರಿ ಅಂತ ಹೇಳ್ಬಿಟ್ಟು ಐದು ಜನ ಆರು ಜನ ಏನು ಮನೆಯವರು ಬಂದಿದ್ದರು, ಅವರಿಗೆ ಒಂದು ಉತ್ತರ ಕೊಟ್ಟು ಹೋಗಿದ್ದಾರೆ ಪಿ ಡಿ ಒ ಸಾಹೇಬರು. ನಾವು ಯಾವುದ್ರಲ್ಲೂ ಒಂದರಲ್ಲಿ ನಿಮಗೆ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದಂತಹ ನೀರು ಕೊಡ್ತೀವಿ, ಈ ಜಲಜೀವನ ಬೇಕೋ ಬೇಡವೋ ಅಂತ ಹೇಳ್ಬಿಟ್ಟು ನಾನು ಮತ್ತೆ ಇನ್ನೊಂದ್ಸರಿ ಮೇಲಾಧಿಕಾರಿಗಳಿಗೆ ಪತ್ರ ಬರಿತೀನಿ ಅಂತ ಹೇಳಿ ಹೇಳಿದ್ದಾರೆ. ನಮ್ಮದಂತೂ ತೀವ್ರ ಈ ಒಂದು ಪ್ರಾಜೆಕ್ಟಿಗೆ ತೀವ್ರ ವಿರೋಧ ಇದೆ. It's a flop project sir.
ತಮ್ಮ ಹೆಸರು ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ನರಸಿಂಹಮೂರ್ತಿ, ಗ್ರಾಮವಂತಿತ.
ಸರಿ, ಇವತ್ತು ನಾವು ಗ್ರಾಮ ಸಭೆ ಕರೆದಿದ್ವಿ. ಗ್ರಾಮ ಸಭೆ ಕರೆದಿದ್ದ ಉದ್ದೇಶ ಏನಂದರೆ ಜೆ ಜೆ ಎಮ್ ಅನುಷ್ಠಾನ. ಸೊ ಈ ಜೆ ಜೆ ಎಮ್ ಅನುಷ್ಠಾನ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ, ನಮ್ಮ ತೀತಾ ಗ್ರಾಮ ಪಂಚಾಯತಿ ತೀತಾ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಈ ತುಮಗಾನಹಳ್ಳಿ ಬಿಟ್ಟು ಇನ್ನೆಲ್ಲ ಗ್ರಾಮಕ್ಕೂ ಅನುಷ್ಠಾನ ಆಗಿದೆ. ಅದೇ ರೀತಿ ಇಲ್ಲಿ ತೀತಾಕ್ಕೂ ಅನುಷ್ಠಾನ ಆಗಬೇಕಾಗಿತ್ತು. ಸೊ ಅನುಷ್ಠಾನ ಮಾಡಬೇಕಾದ್ರೆ ಇಲ್ಲಿನ ತೀತಾ ಗ್ರಾಮಸ್ಥರು ಬೇಡ ಅಂತ ಅನುಷ್ಠಾನ ಮಾಡೋದು ಬೇಡ, ಈಗ ಇರೋ ರೋಡೆಲ್ಲನೂ ಇರೋ ಚೆನ್ನಾಗಿರೋ ರೋಡೆಲ್ಲನೂ ಕಟ್ ಮಾಡಿ ಮತ್ತು ಅದನ್ನು ಇದು ಮಾಡಲ್ಲ ಅಂತ, ನಮಗೆ ಈಗ ಆಲ್ರೆಡಿ ಇರೋ ಪೈಪ್ಲೈನಲ್ಲೇ ನೀರು ಚೆನ್ನಾಗಿ ಬರ್ತವೆ ಅಂತ.
ಕಾರಣ
ಸೊ ಅದಕ್ಕೆ ನಾವು ಅವರಿಗೆ ಮುಂಚೆ ಎಲ್ಲ ಮನವೊಲಿಸಿ ಹೇಳಿದ್ವಿ. ಅದು ಏನು ಜೆ ಜೆ ಎಮ್ ಗೈಡ್ಲೈನ್ ಎಲ್ಲ ಹೇಳಿದ್ವಿ. ಸೊ ಜೆ ಜೆ ಎಮ್ ಇದರಲ್ಲಿ ಯೋಜನೆಯಲ್ಲಿ ಏನು ಸಿ ಸಿ ರೋಡು ಕಟ್ ಮಾಡ್ತಾರೋ, ಮುಂಚೆ ಎಲ್ಲನೂ ಮಿಷಿನ್ನು ಇದರಲ್ಲಿ ಕ ಇದು ಮಾಡೋರು, ಎರ ಎರ ಬೇರಿ ಕಟ್ ಮಾಡೋರು. ಸೊ ಈಗ ಅದನ್ನು ಆ ಥರ ಕಟ್ ಮಾಡ್ತಿಲ್ಲ, ಎಲ್ಲನೂ ಬ್ಲೇಡ್ ಕಟ್ಟಿಂಗ್ ಇದರಲ್ಲಿ ನೀಟಾಗಿ ಹಾಕಿ ಕಟ್ ಮಾಡ್ತಾರೆ. ಮತ್ತು ಕಟ್ ಮಾಡಿರೋಂಥದ್ದನ್ನು ಯಥಾಸ್ಥಿತಿ ಏನಿತ್ತು ಅದೇ ಥರ ನೀಟಾಗಿ ಪ್ಯಾಚಪ್ ಮಾಡಿ ಕೊಡ್ತಾರೆ. ಮತ್ತು ಎಲ್ಲರ ಮನೆಗೂ ನೀರು ಹೋಗೋಂಗೆ ಮಾಡಿಕೊಡ್ತಾರೆ. ಏನು ಡೌನಲ್ಲಿರೋ ಮನೆಗೆ ಹೆಂಗೆ ಹೋಗ್ತಾವೋ ಹೈಟಲ್ಲಿರೋ ಮನೆಗೂ ಎಲ್ಲರಿಗೂ ಹೋಗೋ ಥರ ಮಾಡಿಕೊಡ್ತಾರೆ ಅಂತ ಅವ್ರಿಗೆ ಹೇಳಿದ್ರು. ಸೊ ಆ ಇದಕ್ಕೆ ಅವರು ಗ್ರಾಮಸ್ಥರು ನಮ್ಗೆ ಬೇಡವೇ ಬೇಡ ಅಂತ ಹೇಳಿದ್ರು. ಸೊ ಬೇಡ ಅಂತ ಹೇಳಿದ್ದಾದ ಮೇಲೆ ನಾವು ಎ ಡಬಲ್ ಅವರು ಮತ್ತು ಇ ಒ ಅವ್ರನ್ನ ಗ್ರಾಮ ಸಭೆಗೆ ಕರೆದ್ವಿ. ಗ್ರಾಮ ಸಭೆಯಲ್ಲಿ ಎ ಡಬಲ್ ಅವರು ಮತ್ತು ಇ ಒ ಅವರು ಎಲ್ಲರೂ ಅವರೂ ಹೇಳಿದ್ರು. ಹೇಳಿ ಸ್ಕೀಮ್ ಬಗ್ಗೆನೂ ಎಲ್ಲ ಹೇಳಿದ್ರು. ಹೇಳಿದ್ದಾದ್ರೂ ಅವರು ಬೇಡ ಅಂತ ಹೇಳಿದ್ರು. ಬೇಡ ಅಂತ ಹೇಳಿದ್ದಾದ್ಮೇಲೆ ಆಯಿತು ಅಂತೇಳಿ ಅವರು ಅದೇ ಥರನೇ ಒಂದು ವರದಿನ ತಗೊಂಡು ಹೋದರು. ಸೊ ಅದಾದ ಮೇಲೆ ನಮಗೆ ಈಗೇನು ತೀತಾ ಕಾಲೋನಿಯಲ್ಲಿ ಎಸ್ ಸಿ ಕಡೆ ಈ ಎಸ್ ಸಿ ಮನೆಗಳಿದೆ, ಈ ಕಡೆಗೆ ಒಂದು ಒಂದು ಅರವತ್ತು ಎಪ್ಪತ್ತು ಮನೆ ಇದೆ. ಮತ್ತು ಅದಕ್ಕೆ ಹೊಂದ್ಕೊಂಡಂತೆ ಕೋಟೆ ಬೀದಿನೂ ಇದೆ. ಸೊ ಆ ಕೋಟೆ ಬೀದಿನಲ್ಲಿ ಪೈಪ್ ಲೈನು ಫುಲ್ ಎಲ್ಲನೂ ಹಾಳಾಗಿದೆ. ಸೊ ಪೈಪ್ ಲೈನ್ ಹಾಳಾಗಿರೋದ್ರಿಂದ ಮತ್ತೆ ಸರಿಯಾಗಿ ನೀರು ಹೋಗೋದಿಲ್ಲ. ಸೊ ಆ ಇದಕ್ಕೆ ಅವರು ನಮಗೆ ನಮಗೆ ನೀರಿಂದು ವ್ಯವಸ್ಥೆ ಮಾಡಿಕೊಡಿ ಅಂತೇಳಿ ಅವರು ಸುಮಾರು ಒಂದು ಎರಡು ಮೂರು ತಿಂಗಳಿಂದನೂ ಹೇಳಿದ್ರು. ಅದೇ ರೀತಿ ಆವತ್ತಿನ ಗ್ರಾಮ ಸಭೆನಲ್ಲೂ ಹೇಳಿದ್ರು ನಮ್ಗೆ ಬೇಕು ಅಂತ. ಸೊ ಬೇಕು ಅಂತ ಕೇಳಿದಾದ್ಮೇಲೆ ಇವ್ರು ಮತ್ತೆ ನನಗೆ ಗ್ರಾಮ ಸಭೆ ಆದಮೇಲೆ ನನಗೆ ಬೇಕು ಮಾಡಿಕೊಡ್ರಿ ಅಂತೇಳಿ ಅರ್ಜಿ ಕೊಟ್ಟಿದ್ದರ ಮೇರೆಗೆ ನಾವು ಅದನ್ನು ಅರ್ಜಿನ ಎ ಡಬಲ್ ಅವ್ರಿಗೂ ಮತ್ತು ಇ ಒ ಅವ್ರಿಗೆ ಕೊಟ್ಟಿದ್ದೀವಿ. ಏನು ಈ ಥರ ಇಷ್ಟು ಜನ ನಮಗೆ ಬೇಕು, ಅನುಷ್ಠಾನ ಮಾಡಿಕೊಡಿ ಅಂತೇಳಿ ಏನು ಮನವಿ ಸಲ್ಲಿಸಿದಾರೋ, ಸೊ ಅವ್ರಿಗೆ ಬೇಕು ಅಂತೇಳಿ ಕೇಳಿರೋದನ್ನು ನಿಮಗೆ ಕಳಿಸಿದ್ದೀನಿ ಅಂತ. ಸೊ ಅದರಂತೆ ಎ ಡಬಲ್ ಅವರು ಮತ್ತು ಎ ಒ ಅವರವರು ಮತ್ತು ನಮ್ಮ ಅಧ್ಯಕ್ಷರು, ನಾವು ಮತ್ತು ಗ್ರಾಮದ ಸದಸ್ಯರುಗಳು ಜಂಟಿ ಸಮೀಕ್ಷೆ ಮಾಡಿದ್ರು. ಏನು ಕೋಟೆ ಬೀದಿ ಆಗ್ಬೋದು, ಕಾಲೋನಿ ಆಗ್ಬೋದು. ಸೊ ಕಾಲೋನಿಗೆ ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು ಅವ್ರ ಕಾಂಟ್ರಾಕ್ಟ್ರಿಗೆ ಹೇಳಿ ಕೋಟೆ ಏನು ಕಾಲೋನಿ ಕಡೆಗೆ ಅನುಷ್ಠಾನ ಮಾಡಿ ಅಂತ ಹೇಳಿದ್ರು. ಸೊ ಅದರಂತೆ ಅನುಷ್ಠಾನ ಮಾಡೋಕ್ಕೆ ಬಂದಾಗ ಬೇಡ ಅಂತೇಳಿ ತಡೆದಿದ್ರು. ಸೊ.
ಅಂತ ನಾವು ಕೇಳ್ತಾ ಇಲ್ಲ. ಯಾಕೆಂದ್ರೆ ಇವಾಗ ಒಂದು ಒಂದು ಏರಿಯಾಕ್ಕೆ ಇಲ್ಲ ನೀರು ಅಂದ್ರೆ ಅದಕ್ಕೆ ಸಮ ಸಮಗ್ರವಾಗಿ ಗ್ರಾಮ ಪಂಚಾಯತಿ ಏನೇ ಅವರು ಅವ್ರು ವಾಟರ್ ಮ್ಯಾನ್ ಏನವರು ಅದನ್ನ ಒದಗಿಸ್ಬೇಕು. ವ್ಯವಸ್ಥೆ ಮಾಡಿದ್ಮೇಲೆ ನಾವು ಜಲ್ ಜೀವನ್ ಮಿಷನ್ ಯಾಕೆ ಬೇಕು ಅಂತ ಹೇಳ್ತೀವಿ. ಯಾರಿಗೂ ಇಲ್ಲ ಅಂದ್ಮೇಲೆ ನಮ್ಗೆ ಬೇಕೇ ಬೇಕು ಅಂತ ನಾವು ಕೇಳ್ತೀವಿ. ಕೇಳೋದ್ರಲ್ಲಿ ಏನು ತಪ್ಪೇನಿಲ್ಲ, ಎಲ್ಲರಿಗೂ ವಾಕ್ ಸ್ವಾತಂತ್ರ್ಯ ಇದ್ದೇ ಇದೆ. ಅದಕ್ಕೆ ಅದಕ್ಕೋಸ್ಕರ ಯಾವ್ದ್ರಲ್ಲ ಯಾವ್ದೇ ಒಂದು ರೂಪದಲ್ಲಿ ಪಂಚಾಯತಿಲಾಗ್ಲಿ ಸೆಂಟ್ರಲ್ ಗೌರ್ಮೆಂಟಲ್ಲಾಗಲಿ ಯಾವ್ದಾರ ಒಂದು ರೂಪದಲ್ಲಿ ನಮ್ಮ ಸಮಸ್ಯೆನ ಬಗೆಹರಿಸಿ ನಾವು ಕೇಳ್ತಿದೀವಿ ಹೊರತು ಜಲ್ ಜೀವನ್ ಮಿಷನ್ ಬೇಕು ನಮಗೆ, ನೀರೇ ಬೇಕು ಅಂತ ನಾವು ಕೇಳ್ತಾ ಇಲ್ಲ. ಒಟ್ಟಾಗಿ ನಮ್ಗೆ ನೀರು ಬೇಕು ಅಂತ ಕೇಳ್ತಾ ಇದೀವಿ, ಒತ್ತಾಯಪೂರ್ವಕವಾಗಿ ಕೇಳ್ತಾ ಇದೀವಿ. ನಮ್ಗೆ ಸಮಸ್ಯೆ ಇದೆ, ನೀರಿನ ಸಮಸ್ಯೆ ತುಂಬ ಇದೆ. ಅದಕ್ಕೆ ನಾವು ಜಲ್ ಜೀವನ್ ಮಿಷನ್ ಬೇಕು ಬೇಕು ಬೇಡ ಅನ್ನೋದು ಬೇರೆ ವಿಚಾರ, ನೀರು ಬೇಕು ಅಂತ ಕೇಳ್ತಾ ಇದೀನಿ ಅಷ್ಟೇ.
ತಮ್ಮ ಹೆಸರು?
ದೊಡ್ಡಯ್ಯ ಅಂತ.